ಇದು ಮನೆ ಎಂಟ್ರೆನ್ಸ್ ಬರುತ್ತೆ ಇಲ್ಲಿ.
ಓಕೆ.
ಇಲ್ಲಿ ನೀವು ಮನೆ ಕಟ್ಟಿದಾಗ ವಾಟರ್ ಕನೆಕ್ಷನ್ ಕೂಡ ಇಲ್ಲಿ ರೆಡಿ ಆಗಿದೆ.
ಹೌದು.
ಇದು ಸ್ಯಾನಿಟರಿ ಕನೆಕ್ಷನ್ ರೆಡಿ ಆಗಿದೆ.
ಹಾ. ಏನಿದು?
ಇದು ಒಂದು ಡಿಸೈನ್ ತರ ಯಾಕೆ ಅಂತ ಹೇಳಿದ್ರೆ ಆಕ್ಚುಲಿ ಕೇಬಲಿಂಗ್ ಸಿಸ್ಟಮ್ ಇರುತ್ತೆ ಇದ್ರೊಳಗಡೆ.
ಹಾ. ಓಕೆ. ಯಾರಾದರೂ ಸೈಟ್ಸ್ ಅನ್ನ ಕೊಂಡ್ಕೋಬೇಕು ಅನ್ನೋರು ಇದ್ರೆ, ಅಥವಾ ನಾವು ಸೈಟ್ ತಗೊಂಡು ಮನೆ ಕಟ್ಟಬೇಕು ಅನ್ನೋರಿದ್ರೆ, ಅಥವಾ ಒಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋರಿದ್ರೆ ಅವರಿಗೆ ORAIYAN GROUPS ಕಡೆಯಿಂದ ಒಂದು ಬೆಸ್ಟ್ ಅಪಾರ್ಚುನಿಟಿ ಇದೆ.
B M R D approved ಇರ್ತಕ್ಕಂಥ ಇಂಡಿವಿಜುವಲ್ ಈ ಖಾತೆ ಇರ್ತಕ್ಕಂಥ ಪ್ಲಾಟ್ ನ ಡೆವಲಪ್ಮೆಂಟ್ ಮಾಡಿದ್ದೀವಿ.
ಎಸ್
ಈಗ ಮನೆ ಕಟ್ಲಿಕ್ಕೆ ಬೇಕಾಗಿದ್ದು ಒಂದು ನೀರು, ಇನ್ನೊಂದು ಎಲೆಕ್ಟ್ರಿಸಿಟಿ ಬೇಕಾಗುತ್ತೆ.
ಎಸ್ ಎಸ್
ಸೊ ಎರಡೂ ಕೂಡ ಪ್ರೊವೈಡ್ ಮಾಡಿದ್ದೀವಿ. Ready for registration, ready for construction.
ಹಾ. ಒಂದು ಪಾರ್ಕ್ ಅಲ್ಲ ಇದು, ಒಂದು ಎರಡು ಮೂರು ಇದ್ದಂಗಿದೆ ಸರ್.
ಹ್ಮ್
ಒಂದು ಮಕ್ಕಳಿಗೆ ಆಡೋದಕ್ಕೆ ಒಂದಿದೆ, ಇನ್ನೊಂದು ನಾವೇನಾದ್ರೂ ವಾಕಿಂಗು ಆ ಥರ ಏನಾದರೂ ಮಾಡೋದಾದ್ರೆ ಅದಕ್ಕೆ ಒಂದು ಸ್ಪೆಷಲ್ ಆಗಿ ಇಟ್ಟಿದ್ದೀರಾ.
ಹ್ಮ್ ಹ್ಮ್
ಸೊ ಹಾಂ ಓಕೆ ಓಕೆ ಓಕೆ
ಖಂಡಿತವಾಗ್ಲೂ ಈ ಸಂಡೇ ಬಂದು ಯಾರು ಇನಿಷಿಯಲಿ ಬುಕ್ ಮಾಡ್ಕೊಳ್ತಾರೆ, ಫಸ್ಟ್ ಟ್ವೆಂಟಿ ಫೈವ್ ಬುಕಿಂಗ್ಸ್ಗೆ ಒಂದ್ ಲಕ್ಷ ವರ್ತ್ ಗೋಲ್ಡ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ.
ಒಂದು ಲಕ್ಷ ವರ್ತ್ ಗೋಲ್ಡನ್ನು ನೀವು ಕೊಡ್ತೀರಾ?
ಒಂದ್ ಲಕ್ಷ ವರ್ತ್ ಗೋಲ್ಡ್ನ ನಾವು ಪ್ರೆಸೆಂಟ್ ಮಾಡ್ತಾ ಇದೀವಿ. ಅದು ಕೂಡ ನಿಮ್ಮ ಚಾನಲ್ ಮುಖಾಂತರ ಬಂದವರಿಗೆ. ಬಸ್ ಬಸ್ಸಲ್ಲಿ ಇಲ್ಲೇ ಓಡಾಡುತ್ತೆ, B M T C ಬಸ್ಗಳು ಕೂಡ ಇಲ್ಲೇ ಓಡಾಡುತ್ತೆ, ವಾಕಬಲ್ ಸಿಗುತ್ತೆ ನಿಮ್ಗೆ.
ಹಾಂ ಹಾಂ ಎಸ್ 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 ಎಸ್
ಜನ ತಗೊಳ್ಬೇಕು ಅಂತ ಹುಡುಕ್ತಾ ಇರ್ತಾರೆ, ಹೋದಲ್ಲೆಲ್ಲ ಒಂದಿಷ್ಟು ಬೋರ್ಡ್ಸ್ಗಳು, ಒಂದಿಷ್ಟು ಲೇಔಟ್ಸ್ಗಳು, ಎಲ್ಲಿ ಬಂಡವಾಳ ಹಾಕ್ಬೇಕು ಅನ್ನೋದೇ ಕನ್ಫ್ಯೂಷನ್.
ಹೌದು. ಹಾಂ, ಕರೆಕ್ಟ್ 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 ಕರೆಕ್ಟ್.
ಹಾಗಾಗಿ ಡಾಕ್ಯುಮೆಂಟೇಶನ್ ಅಂತ ಬಂದಾಗ B M R D approved ಇರುತ್ತೆ.
ಹಾಂ ಓಕೆ
ಅಪ್ರೂವ್ಡ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಇವಾಗ ಒಂದು ಸೈಟ್ ತಗೊಂಡ್ ಬಿಟ್ಟಿರ್ತೀರಾ, ಒಂದ್ ಎರಡ್ ಮೂರು ವರ್ಷ ಬಿಟ್ಟು ನೋಡಿದಾಗಲೇ ಒಳ್ಳೆ ಅಪ್ರಿಸಿಯೇಷನ್ ಬಂದಿರಬೇಕು.
ಹೌದು ಕರೆಕ್ಟ್.
ಒಂದು ಅಪಾರ್ಟ್ಮೆಂಟ್ ತಗೊಳ್ಬೇಕು ಅಂದ್ರೆ ಒಂದೂವರೆ ಕೋಟಿ ಎರಡು ಕೋಟಿಯಿಂದ ಸ್ಟಾರ್ಟ್ ಆಗುತ್ತೆ ಸರ್, ಅಲ್ವಾ?
ಹೌದು ಹೌದು ಕರೆಕ್ಟ್.
ಸೊ ಹಾಗಾಗಿ ನಾವು ಒಂದು ಬೆಸ್ಟ್ ಪ್ರೈಸ್ ಅಂದ್ರೆ ನಾಮಿನಲ್ ಪ್ರೈಸ್, ಎಲ್ಲರಿಗೂ ಕೈಗೆಟ್ಕೋ ಬೆಲೆಯಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು three two double nine, three ಮೂರ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ.
ಹಾಂ ಹಾಂ ಓಕೆ three two double nine okay. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ವೈಟ್ ಫೀಲ್ಡ್ ಸರ್ಜಾಪುರದ ಮಧ್ಯಭಾಗದಲ್ಲಿದ್ದೀನಿ. ನೋಡಿ, ನನ್ನ ಹಿಂದೆ ಒಂದು ಪ್ರೀಮಿಯಂ ಪ್ಲಾಟ್ ನಿಮಗೆ ಕಾಣಿಸ್ತಿದೆಯಲ್ಲ, ಆ ಒಂದು ಲೇಔಟ್ನ ಒಳಗಡೆ ಇದ್ದೀನಿ. ಇದು ORAIYAN GROUPS ಅವರ ಲೇಔಟ್ ಇದು. ಈ ಒಂದು ಲೇಔಟ್ ಇದೆಯಲ್ಲ, ಇದೇ ಸಂಡೇ ಅಂದರೆ ನಾಡಿದ್ದು ಸಂಡೇನೆ ಈ ಒಂದು ಲೇಔಟು ಲಾಂಚ್ ಆಗ್ತಾ ಇದೆ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾರಾದರೂ ಸೈಟ್ಸನ್ನು ಕೊಂಡ್ಕೋಬೇಕು ಅನ್ನೋರು ಇದ್ದರೆ, ಅಥವಾ ನಾವು ಸೈಟ್ ತಗೊಂಡು ಮನೆ ಕಟ್ಟಬೇಕು ಅನ್ನೋರಿದ್ರೆ, ಅಥವಾ ಒಂದು ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋರಿದ್ರೆ ಅವರಿಗೆ ORAIYAN GROUPS ಕಡೆಯಿಂದ ಒಂದು ಬೆಸ್ಟ್ ಅಪಾರ್ಚುನಿಟಿ ಇದೆ. ಒಂದಿಷ್ಟು ಡಿಸ್ಕೌಂಟ್ ಕೂಡ ಇಲ್ಲಿ ಸಿಗುತ್ತೆ. ಇದೇನು ಎತ್ತ, ಇದ್ರ ಬಗ್ಗೆ ಒಂದು ಡೀಟೇಲ್ ಮಾಹಿತಿಯನ್ನ ಇಲ್ಲಿನ ಜನರಲ್ ಮ್ಯಾನೇಜರ್ ಆಗಿರುವಂಥ ಸುರೇಂದ್ರ ಅವರು ಇಲ್ಲೇ ಇದ್ದಾರೆ, ಅವರಿಂದ ಕೊಡಿಸೋ ಪ್ರಯತ್ನ ಮಾಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ನಮಸ್ತೆ, ಚೆನ್ನಾಗಿದೆ ಸರ್, ನೀವು ಹೇಗಿದ್ದೀರಿ?
ಹಾಂ, ಫೈನ್ ಫೈನ್ ಸರ್, ತುಂಬ ಚೆನ್ನಾಗಿದ್ದೀನಿ.
ಎಸ್, ನನಗೆ ಇಲ್ಲಿಗೆ ಬಂದಾಗ ಇವತ್ತು ವೈಟ್ ಫೀಲ್ಡ್ ನ್ಯೂ ಎಕ್ಸ್ಟೆನ್ಷನ್ ಹತ್ರ ಬಂದಾಗ ಈ ಪ್ಲಾಟ್ ಏನು ನೋಡಿದೆ ನಾನು, ಇದೊಂದು ಪ್ರೀಮಿಯಂ ಪ್ಲಾಟ್ ಇದು.
ಹ್ಞೂ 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 ಹೌದು,
ಇಲ್ಲಿ ಏಳು ಎಕರೆ ಜಾಗದಲ್ಲಿ ನೀವೊಂದು ನೂರ ಇಪ್ಪತ್ತು ಸೈಟ್ಸ್ ಗಳನ್ನ ಮಾಡಿದೀರಾ.
ಹ್ಞೂ
ಈ ಸಂಡೇನೆ ಇದು ಲಾಂಚ್ ಆಗ್ತಾ ಇರೋದು ಅಂತ ಹೇಳಿ ಕೇಳೋದಕ್ಕೆ ಖುಷಿ ಆಯ್ತು. ಜೊತೆಗೆ ನಮ್ಮ ಒಂದು ವಾಹಿನಿಯಲ್ಲಿ ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದಾರೆ ಅವರಿಗೆ ತಗೊಳ್ಳೋದಿದ್ರೆ ಒಂದು ಒಳ್ಳೆ ಅವಕಾಶ, ಬೆಸ್ಟ್ ಅಪಾರ್ಚುನಿಟಿ ಕೂಡ ಈ ವಿಡಿಯೋದಿಂದ ಸಿಗ್ತಾ ಇದೆ ಸರ್.
ಖಂಡಿತವಾಗ್ಲು.
ಸೊ ಈಗ ಸದ್ಯಕ್ಕೆ ನಾವಿರೋದು ವೈಟ್ ಫೀಲ್ಡ್ ಮತ್ತೆ ಸರ್ಜಾಪುರ ಮಧ್ಯಭಾಗದಲ್ಲಿ ಅಲ್ವಾ ಸರ್ ಇದು?
ಹೌದು ಹೌದು ಹೌದು. ಪ್ರಾಜೆಕ್ಟ್ ಬಂದ್ಬಿಟ್ಟು ನಿಮಗೆ ವೈಟ್ ಫೀಲ್ಡ್ ಮತ್ತು ಸರ್ಜಾಪುರ ಸರೌಂಡಿಂಗ್ ಅಲ್ಲಿ ಯಾರ್ಯಾರು ಸೈಟ್ ನೋಡ್ತಾ ಇರ್ತಾರೆ, ಒಂದು ಮನೆ ಕಟ್ಕೋಬೇಕು ಅನ್ನೋದು ಎಲ್ಲರದ್ದು ಕನಸಿರುತ್ತೆ.
ಹೌದು
ಹಾಗಾಗಿ ನಿಯರ್ ಬೈ ವೈಟ್ ಫೀಲ್ಡ್ ಅಂತ ಹೇಳಿದಾಗ ಸಿಟಿ ಲಿಮಿಟ್ ಬರುತ್ತೆ, ತುಂಬಾ ಕಾಸ್ಟ್ಲಿ, ಎಲ್ಲೂ ಸೈಟ್ ಕೂಡ ಸಿಗ್ತಾ ಇಲ್ಲ.
ಎಸ್ ಸರ್, ಎಸ್. ಈ ಈ ಭಾಗದಲ್ಲಿ ನಾನೇ ಕೇಳಿಸ್ಕೊಂಡಿದ್ದೀನಿ ಹತ್ತು ಹನ್ನೆರಡು ಸಾವಿರ ಇದೆ ಅಂತ ಕೇಳ್ಪಟ್ಟಿದ್ದೆ.
ಹ್ಮ್ ಹೌದು ಹೌದು ಹತ್ತರಿಂದ ಹನ್ನೆರಡು ಸಾವಿರವರೆಗೂ ಓಡ್ತಾ ಇದೆ.
ಹಾಂ ಹಾಂ
ಸೊ ಹಾಗಾಗಿ ನಾವೊಂದು ಸ್ವಲ್ಪ ಒಂದು ಒಳ್ಳೆ ಬಜೆಟ್ ಅಲ್ಲಿ ಒಂದು ಎಲ್ಲರಿಗೂ ಒಂದು ಕನಸಿನ ಮನೆಯನ್ನ ಕೊಡೋಣ ನಿರ್ಧಾರದಲ್ಲಿ ಒಂದು ಏಳು ಎಕರೆ ಜಾಗದಲ್ಲಿ B M R D approved ಇರ್ತಕ್ಕಂಥ ಇಂಡಿವಿಜುವಲ್ ಈ ಖಾತೆ ಇರ್ತಕ್ಕಂಥ ಪ್ಲಾಟ್ನ ಡೆವಲಪ್ಮೆಂಟ್ ಮಾಡಿದ್ದೀವಿ.
ಓಕೆ, ಎಸ್. ಹಾಂ ಹಾಂ
ನೀವು ನೋಡಿರ್ಬೋದು, ತುಂಬಾ ಸುಂದರವಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಹೌದು ಹೌದು,
ಪ್ರತಿಯೊಂದು ಎಮ್ಯುನಿಟೀಸ್ ಕೂಡ ಇದೆ ಈ ಪ್ಲಾ ಇದರಲ್ಲಿ ಎಮ್ಯುನಿಟೀಸ್ ಅಂತ ಬಂದಾಗ ನಿಮಗೆ ತರ್ಟಿ ಫೀಟ್ ಮತ್ತೆ ಫಾರ್ಟಿ ಫೀಟ್ ರೋಡ್ ಸಿಗುತ್ತೆ.
ರೋಡ್ correct, ಎಸ್,
ಆಮೇಲೆ gated community, twenty four hour security ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಒಂದು ಸೈಟ್ ತಗೊಂಡಾಗ ಫಸ್ಟ್ ಮೇಜರ್ ಆಗಿ ಬೇಕಾಗಿರೋದೇ ಸೆಕ್ಯೂರಿಟಿ ಅವ್ರಿಗೆ. ಅದು ಟೋಟಲಿ ಗೇಟೆಡ್ ಕಮ್ಯುನಿಟಿ ಇರುತ್ತೆ, twenty four hour security service ಕೂಡ ಇದೆ ನಮ್ಮಲ್ಲಿ.
ಹೌದು ಹೌದು. ಹ್ಞೂ ಹ್ಞೂ ಓಕೆ, ಹಾಂ ಹಾಂ
ಅದ್ರ ಜೊತೆಗೆ ಬೇಸಿಕ್ ಕಮ್ಯುನಿಟೀಸ್ ಅಂತ ಬೇಕಾದಾಗ ಮನೆ ಕಟ್ಟಲಿಕ್ಕೆ ಬೇಕಾಗಿದ್ದು ಒಂದು ನೀರು, ಇನ್ನೊಂದು ಎಲೆಕ್ಟ್ರಿಸಿಟಿ ಬೇಕಾಗುತ್ತೆ.
ಎಸ್ ಎಸ್ ಹಾಂ
ಸೊ ಎರಡೂ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಲೇಔಟಲ್ಲಿ ಮೂರು ಬೋರ್ವೆಲ್ ಹಾಕಿದ್ದೀವಿ, ಓವರ್ ಹೆಡ್ ಟ್ಯಾಂಕ್ ಮಾಡಿದ್ದೀವಿ.
ಹಾಂ ಹಾಂ ಓಕೆ,
ಇದೇ ಕಾಣಿಸ್ತಾ ಇದೆ ನಿಮಗೆ. ಎಲ್ಲ ಪ್ಲಾಟ್ಗಳಿಗೂ ಕೂಡ ಇಂಡಿವಿಜುವಲ್ ಕನೆಕ್ಷನ್ ನಾವು ವಾಟರ್ ಲೈನ್ ಕೊಟ್ಟಿದ್ದೀವಿ.
ಹೌದು,
Twenty four into seven water ಬರುತ್ತೆ, ಯಾವುದೇ ಥರ ಚಾರ್ಜ್ ಕಟ್ಟೋ ಅವಶ್ಯಕತೆ ಇಲ್ಲ, ಕಾಮನ್ ಬೋರ್ವೆಲ್ಲಿಂದ ಬರುತ್ತೆ.
ಎಸ್ ಎಸ್ ಎಸ್
ನೆಕ್ಸ್ಟ್ ಎಲೆಕ್ಟ್ರಿಸಿಟಿ ಕೂಡ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಸಿಸ್ಟಮ್ ಮಾಡಿದ್ದೀವಿ.
ಹಾಂ ಓಕೆ ಓಕೆ, ಹಾಂ ಹಾಂ
ಪ್ರತಿ ಈಚ್ ಪ್ಲಾಟ್ಗೂ ಕೂಡ ಅಂಡರ್ಗ್ರೌಂಡ್ ಕೇಬ್ಲಿಂಗ್ ಸಿಸ್ಟಮ್ ಮಾಡಿಬಿಟ್ಟು ತುಂಬಾ ಬ್ಯೂಟಿಫುಲ್ ಆಗಿ ready for registration, ready for construction ಅನ್ನೋ ಥರ ವ್ಯವಸ್ಥೆ ಮಾಡಿದ್ದೀವಿ.
ಹಾಂ ಹಾಂ ಓಕೆ ಓಕೆ,
ಅದ್ರ ಜೊತೆಗೆ ವಿಶಾಲವಾದಂಥ ಒಂದು ಪಾರ್ಕ್ ಕೊಟ್ಟಿದ್ದೀವಿ.
ಹಾಂ ಓಕೆ, ಎಸ್.
ಆ ಕಡೆ ನೋಡ್ಬೋದು, ನಿಮ್ಗೆ ಕಾಣ್ತಾ ಇದೆ.
ನನಗೆ ತುಂಬ ಇಷ್ಟ ಆಗಿದ್ದು ಅದೇ.
ಹಾಂ ಹ್ಮ್ ಹ್ಮ್
ಈಗ ನೆಕ್ಸ್ಟ್ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ನಮ್ಮ ಮುಂದೆನೇ ಆ ಪಾರ್ಕ್ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು ಪಾರ್ಕ್ ಅಲ್ಲ ಇದು, ಒಂದು ಎರಡು ಮೂರು ಇದ್ದಂಗಿದೆ ಸರ್. ಒಂದು ಮಕ್ಕಳಿಗೆ ಆಡೋದಕ್ಕೆ ಒಂದಿದೆ, ಇನ್ನೊಂದು ನಾವೇನಾದ್ರೂ ವಾಕಿಂಗು ಆ ಥರ ಏನಾದರೂ ಮಾಡೋದಾದ್ರೆ ಅದಕ್ಕೆ ಒಂದು ಸ್ಪೆಷಲ್ ಆಗಿ ಇಟ್ಟಿದ್ದೀರಾ.
ಹ್ಮ್ ಹ್ಮ್
ಸೊ ಇದು ಎಲ್ಲೂ ಕೂಡ ಈ ಈ ಥರದ್ದು ನಾನು ನೋಡಿಲ್ಲ.
ಖಂಡಿತವಾಗ್ಲು
ಅಂದರೆ ಒಂದು ಪಾರ್ಕ್ ಇದೆ ಅಂತ ಹೇಳ್ತಾರೆ ಬಿಟ್ಟರೆ ಡೆವಲಪ್ಮೆಂಟ್ ಆಗೋದು ತುಂಬ ಕಡಿಮೆ. ಸೊ ಈ ಲೇಔಟ್ ಒಳಗಡೆ ORAIYAN GROUPS ಅವ್ರ ಕಡೆಯಿಂದ ಆಗಿರೋದಕ್ಕೋಸ್ಕರ ಬಹುಶಃ ಒಂದು ಬೆಸ್ಟ್ ಪಾರ್ಕ್ ಕೂಡ, ಅಂದರೆ ಮಕ್ಕಳಿಗೆ ಆಡೋದಕ್ಕಿರ್ಬೋದು, ವಯಸ್ಸಾದವರಿಗೆ ನಡೆದಾಡೋದಕ್ಕಿರ್ಬೋದು, ಎಲ್ಲದಕ್ಕೂ ಕೂಡ ವ್ಯವಸ್ಥಿತವಾಗಿ ನೀವು ಮಾಡಿದ್ದೀರಾ ಅಲ್ವಾ?
ಖಂಡಿತ ಖಂಡಿತವಾಗ್ಲೂ. ಈಗ ನೋಡಿ, ತುಂಬಾ ಸಿಟಿ ಲೈಫಲ್ಲಿ ಒಂದು ಕೆಲಸ ಮಾಡ್ಕೊಂಡು ಮನೆಗೆ ಬಂದ್ರೆ ಮನೆ ಅನ್ನೋದು ನೆಮ್ಮದಿ ಸಿಗುವಂತ ಜಾಗ, ತುಂಬಾ ಪೀಸ್ಫುಲ್ ಆಗಿರ್ಬೇಕು ಅಂತ ಜನ ಇಷ್ಟಪಡ್ತಾರೆ.
ಎಸ್, ಹೌದು, ಕರೆಕ್ಟ್ ಸರ್.
ಹಾಗಾಗಿ ತುಂಬಾ ಪೀಸ್ಫುಲ್, ಒಂದ್ಸರಿ ಮನೆಗೆ ಬಂದ್ರೆ ಅಪ್ಪ ಮನೆಗೆ ಬಂದಲ್ಲಪ್ಪ ಅಂತ ಖುಷಿ ಆಗ್ಬೇಕು.
ಹ್ಞೂ ಹ್ಞೂ
ಅದೇ ತರ ಮಕ್ಕಳು ಇದ್ದಾಗ ಆಟ ಆಡೋಣ ಅಂತ ಹೇಳಿದ್ರೆ ದೊಡ್ಡದಾಗಿ ಒಂದು ಪಾರ್ಕ್ ವ್ಯವಸ್ಥೆ ಮಾಡಿದೀವಿ.
ಹೌದು, ಎಸ್, ಇಲ್ಲೇ ಇದೆ ನೋಡಿ.
ತುಂಬಾ ಚೆನ್ನಾಗಿ ಗ್ರೀನರಿನ ಮೇಂಟೈನ್ ಮಾಡಿದೀವಿ.
ಹಾಂ, ಓಕೆ,
ಅದ್ರ ಜೊತೆಗೆ ನೆಕ್ಸ್ಟ್ ಇಷ್ಟೇ ಜಾಗದಲ್ಲಿ ಮತ್ತೆ ವಾಕಿಂಗ್ ಟ್ರ್ಯಾಕ್ ಕೂಡ ಕೊಟ್ಟಿದೀವಿ.
ಹಾಂ ಹಾಂ ಅದು ಹಿಮಗಿರಿ ಅಂತ ಬೇರೆ ಹೆಸರಿಟ್ಟಿದ್ದೀರಲ್ಲ?
ಬೆಳಗ್ಗೆ ಆದ್ರೆ ಜಾಯಿಂಗ್ ಮಾಡ್ಕೋಬಹುದು.
ಹಾಂ, ಓಕೆ,
ಹೌದು, ಹಿಮಗಿರಿ ಆರ್ಚಿಡ್ ಅಂತ ಹೆಸರಿದೆ. ಸೊ ಅದು ಕೂಡ ಇದೆ, ನಿಮಗೆ ವ್ಯವಸ್ಥೆ ಇದೆ.
ಹಾಂ ಹಾಂ ಹಾಂ
ಅದ್ರ ಜೊತೆಗೆ ನೋಡ್ಬೋದು ಪ್ರೈಸ್ ಈಗ ಮೈನ್ ಆಗಿ ಬೇಕಾಗಿರೋದೇ ನಮಗೆ ಒಂದು ಆಫರ್ಡಬಲ್ ರೀತಿಲಿ ಸಿಕ್ಕಿದ್ರೆ ತುಂಬಾ ಖುಷಿ ಆಗುತ್ತಲ್ಲಪ್ಪ ಅಂತ.
yes yes, correct correct sir.
ವೈಟ್ ಫೀಲ್ಡ್ ಅಂತ ಹೇಳಿದಾಗ, ವೈಟ್ ಫೀಲ್ಡ್ ಸರ್ಜಾಪುರ ಅಂದಾಗ ತುಂಬಾ ಡೆವಲಪ್ಮೆಂಟ್ ಏರಿಯಾ ನೀವು ನೋಡ್ತಾ ಇರ್ತೀರಾ.
ಹೌದು ಹೌದು
ಎಷ್ಟೋ ಅಪಾರ್ಟ್ಮೆಂಟ್ ಆಗಿದೆ, ಆಮೇಲೆ I T hub ಕೂಡ ಬಂದಿದೆ ಸರ್ಜಾಪುರದಲ್ಲಿ ನೋಡಿ ಈಗ.
ಹೌದು. ಅಲ್ಲ, ಈ ಕಡೆ ಅಂದರೆ ಅದೇ I T ಹಬ್ಬೇ ಬಿಡಿ ಅದು. ಇಲ್ಲಿ ಇಲ್ಲದೆ ಇರೋ ಕಂಪನಿಗಳಿಲ್ಲ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಕಂಪನಿಗಳೆಲ್ಲ ಇಲ್ಲೇ ಸುತ್ತಮುತ್ತಲಲ್ಲಿದೆ.
ಖಂಡಿತವಾಗ್ಲು ಖಂಡಿತವಾಗ್ಲು. ಈಗ ನೋಡಿ, ಸಿಟಿ ಲಿಮಿಟ್ ಅಲ್ಲಿ ಅಂತ ಬಂದಾಗ ನಮಗೆ ಸಿಟಿಯಲ್ಲಿ ತುಂಬಾ ಟ್ರಾಫಿಕ್.
ಹಾಂ, ಹೌದು ಹೌದು,
ಇಲ್ಲಿಂದ ಒಂದು ಕಿಲೋಮೀಟರ್ ಹೋಗ್ಬೇಕು ಅಂತ ಹೇಳಿದ್ರೆ ಟ್ವೆಂಟಿ ಮಿನಿಟ್ಸ್ ವೆಯ್ಟ್ ಮಾಡಬೇಕಾಗುತ್ತೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಮೆಟ್ರೋ ಇದೆ, The same time ಎಲ್ಲರೂ ಮೆಟ್ರೋದಲ್ಲಿ ಟ್ರಾವೆಲ್ ಮಾಡಲ್ಲ.
ಹೌದು.
ಒಂದು ಕೆಲ್ಸಕ್ಕೆ ಹೋಗ್ಬೇಕು ಬರಬೇಕು ಅಂತ ಹೇಳಿದ್ರು ಕೂಡ ಸಿಕ್ಕಾಪಟ್ಟೆ ಟ್ರಾಫಿಕ್, ಎಲ್ಲರೂ ಸ್ವಲ್ಪ ಔಟ್ಸ್ಕರ್ಟ್ ಅಲ್ಲಿ ಇರ್ಲಪ್ಪ ಅನ್ನೋ ತರ ನೋಡ್ತಾರೆ.
ಹ್ಞೂ ಹ್ಞೂ
ಇವಾಗ I T T I T B T hub ಕೂಡ ನಿಮಗೆ ಔಟ್ಸ್ಕರ್ಟ್ ಅಲ್ಲಿ ತಗೊಳ್ತಾ ಇದ್ದಾರೆ.
ಕರೆಕ್ಟ್ ಕರೆಕ್ಟ್. ಹ್ಞೂ ಹ್ಞೂ ಹೌದು.
ಫಾರ್ ಎಕ್ಸಾಂಪಲ್ ಈ ಕೊಡ್ತಿ ಗೇಟ್ ಅಲ್ಲಿ ಇರ್ತಕ್ಕಂಥ ವಿಪ್ರೋ ಇರ್ಬೋದು.
ಹಾಂ ಹಾಂ ಹಾಂ
ವಿಪ್ರೋ ಎಷ್ಟೋ ಎಕರೆಯಲ್ಲಿ ದೊಡ್ಡ ಬೇಸ್ ಕ್ಯಾಂಪ್ ಮಾಡಿದ್ದಾರೆ ಇವಾಗ. ಒಂದು ಐದು ಲಕ್ಷ ಜನ ವರ್ಕ್ ಮಾಡ್ತಾ ಇದ್ದಾರೆ ಅಲ್ಲಿ.
ಎಸ್ ಎಸ್ ಕರೆಕ್ಟ್. ಹಾಂ
ಅವರು ಕೂಡ ರೆಸಿಡೆನ್ಷಿಯಲ್ ಅವಶ್ಯಕತೆ ಇರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ಸಿಟಿಲಿ ಇರ್ತಕ್ಕಂಥ ಎಲ್ಲ ಇಂಡಸ್ಟ್ರೀಸ್ ಇರ್ಬೋದು, I T ಹಬ್ ಆಗಿರ್ಬೋದು, ಸ್ವಲ್ಪ ಬೆಂಗಳೂರಿಂದ ಔಟ್ಸ್ಕರ್ಟ್ ಅಲ್ಲಿ ಮಾಡ್ತಾ ಇದ್ದಾರೆ ಎಲ್ಲ ಕಡೆನೂ.
ಹ್ಞೂ Correct correct correct.
So ಹಾಗಾಗಿ ಜನ ಇವಾಗ ಏನು ಸ್ವಲ್ಪ ಸಿಟಿಯಿಂದ ಔಟ್ಸ್ಕರ್ಟ್ ಅಲ್ಲೆಲ್ಲ ಸೈಟ್ ಪರ್ಚೇಸ್ ಮಾಡ್ತಾರೆ ಅಥವಾ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿದ್ರೆ ಫ್ಯೂಚರ್ ಡೇಸ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಒಳ್ಳೆ ಒಳ್ಳೆ ಗುಡ್ ರಿಟರ್ನ್ಸ್ ಬರೋದಂತೂ ಖಂಡಿತವಾಗ್ಲೂ ಬರುತ್ತೆ.
ಹಾಂ ಒಂದೊಳ್ಳೆ ಬೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಹಾಂ ಹೌದು.
ಯಾಕೆಂತ ಹೇಳಿದ್ರೆ ಸಿಟಿ ಲಿಮಿಟ್ ಅಲ್ಲೆಲ್ಲ ಸ್ಯಾಚುರೇಷನ್ ಲೆವೆಲ್ ಮುಗ್ದೋಯ್ತು, ಹತ್ತು ಸಾವಿರ ಹನ್ನೆರಡು ಸಾವಿರ ಹೋಯ್ತು.
ಹಾಂ ಕರೆಕ್ಟ್ ಕರೆಕ್ಟ್. ಹಾಂ
ಈಗೆಲ್ಲ ಅಪಾರ್ಟ್ಮೆಂಟ್ಸ್, ಒಂದು ಅಪಾರ್ಟ್ಮೆಂಟ್ ತಗೊಳ್ಬೇಕು ಅಂದ್ರೆ ಒಂದೂವರೆ ಕೋಟಿ ಎರಡು ಕೋಟಿಯಿಂದ ಸ್ಟಾರ್ಟ್ ಆಗುತ್ತೆ ಸರ್, ಅಲ್ವಾ?
ಹೌದು ಹೌದು ಕರೆಕ್ಟ್.
ಸೊ ಹಾಗಾಗಿ ನಾವು ಒಂದು ಬೆಸ್ಟ್ ಪ್ರೈಸ್ ಅಂದ್ರೆ ನಾಮಿನಲ್ ಪ್ರೈಸ್ ಎಲ್ಲರಿಗೂ ಕೈಗೆಟ್ಕೋ ಬೆಲೆಯಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು three two double nine
ಹಾಂ ಹಾಂ ಓಕೆ. Three two double nine okay.
ಮೂರ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ.
ಹಾಂ
ಅದು ಕೂಡ B M R D approval ಆಗಿರ್ತಕ್ಕಂಥ, ಇಂಡಿವಿಜುವಲ್ ಈ ಖಾತಾ ಇರ್ತಕ್ಕಂಥ, ಹಂಡ್ರೆಡ್ ಪರ್ಸೆಂಟ್ ಡೆವಲಪ್ಮೆಂಟ್ ಆಗಿ ಇರ್ತಕ್ಕಂಥ ಲೇಔಟ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಹಾಂ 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 ಸರ್, ಈಗ ನಾವು ವಿಡಿಯೋದಲ್ಲಿ ನಿಮ್ಮ ಏನು ಈ ಲೇಔಟನ್ನು ತೋರಿಸ್ತಾ ಇದ್ದೀವಿ, ನಮ್ಮ ವೀಕ್ಷಕರಿಗೆ ಏನಾದರೂ ಹೆಲ್ಪ್ ಆಗಬೇಕು ಅನ್ನೋದು ನನ್ನ ಒಂದು ಮನೋಭಿಲಾಷೆ ಸರ್.
ಹಾ
ಈಗ ಈ ವಿಡಿಯೋನ ನೋಡಿಕೊಂಡು ಯಾರಾದರೂ ನಿಮಗೆ ಕಾಲ್ ಮಾಡಿದ್ರೆ, ಸೊ ನಮ್ಮ ವೀಕ್ಷಕರಿಗೆ ಪ್ಲಸ್ ಈಗ ಏನು ನೀವು ಇದನ್ನ ಈಗಷ್ಟೇ ರಿಲೀಸ್ ಮಾಡ್ತಾ ಇದ್ದೀರಾ, ಜನರಿಗೆ ತೋರಿಸ್ತಾ ಇದ್ದೀರಾ ಈ ಪ್ರಾಜೆಕ್ಟನ್ನು.
ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಮ ಹಿಂದೆ ತುಂಬ ಪ್ರಾಜೆಕ್ಟ್ಗಳನ್ನು ನೀವು ಮಾಡಿದ್ದೀರಾ, ಇಲ್ಲಿಗೆ ಬಂದು ಏನಾದರೂ ಬೈ ಮಾಡಿದ್ರೆ ಅವ್ರಿಗೆ ಏನು ಸ್ಪೆಷಲ್ ಪ್ರೈಸ್ ಏನಾದರೂ ಕೊಡ್ತೀರಾ, ಆಫರ್ ಏನಾದರೂ ಕೊಡ್ತೀರಾ, ಅಥವಾ ಬೇರೆ ಏನಾದರೂ ಸಿಗ್ಬೋದಾ ನಮ್ಮ ವೀಕ್ಷಕರಿಗೆ ಅಂತ?
ಹ್ಮ್ ಹ್ಮ್ ಖಂಡಿತವಾಗ್ಲು. ಹ್ಮ್ ಹ್ಮ್ ಖಂಡಿತವಾಗ್ಲು ಸರ್. ನೋಡಿ, ನಿಮ್ಮ ಚಾನಲ್ ಮುಖಾಂತರ ಬಂದ ನಾವು ನೋಡಿ ನಿಮ್ಮ ಚಾನಲ್ ಕೂಡ ತುಂಬಾ ಫೇಮಸ್ ಆಗಿದೆ, ಒಳ್ಳೊಳ್ಳೆ ವಿಚಾರಗಳನ್ನ ಜನರಿಗೆ ತಲುಪಿಸ್ತಾ ಇದೆ.
ಎಸ್ ಎಸ್ ಸರ್. ಹೌದು.
ಹಾಗಾಗಿ ಅದ್ರ ಜೊತೆಗೆ ನಾವು ಕೂಡ ಓರಿಯನ್ ಅಂತ ಬಂದ ORAIYAN GROUPS ಅಂತ ಬಂದಾಗ it's not a single project.
Okay
Almost ನಾವು ಏಯ್ಟಿಯಿಂದ ನೈಂಟಿ ಪ್ರಾಜೆಕ್ಟ್ನ ಅಕ್ರಾಸ್ ಬೆಂಗಳೂರು ಎಲ್ಲ ಕಡೆ ಕಂಪ್ಲೀಟ್ ಮಾಡಿದ್ದೀವಿ.
ಓಕೆ.
ಎಲ್ಲ ಕಡೆ ಹ್ಯಾಪಿ ಕಸ್ಟಮರು ಮನೆ ಕಟ್ಕೊಂಡು ಹ್ಯಾಪಿ ಆಗಿದ್ದಾರೆ.
ಹೌದು ಹೌದು ಕರೆಕ್ಟ್.
ಅವ್ರ ರೆಫರೆನ್ಸೇ ತುಂಬಾನೇ ಸಿಗ್ತಾ ಇದೆ ನಮಗೆ, ಅಲ್ವಾ? ಸೊ ಹೌದೌದು, ಖಂಡಿತವಾಗ್ಲು.
ಅಡ್ವರ್ಟೈಸ್ಮೆಂಟ್ ಅವಶ್ಯಕತೆನೇ ಇಲ್ಲ. ಓಕೆ.
ಹಾಗಾಗಿ ಈಗ ನೋಡಿ, ಒಂದು ಸೈಟ್ ತಗೊಳ್ಬೇಕು ಅಂತ ಹೇಳಿದ್ರೆ ಜನರಿಗೆ ತುಂಬಾ ಕಡೆ ಯೋಚನೆ ಮಾಡ್ಬೇಕಾಗುತ್ತೆ, ಎಲ್ಲಿ ತಗೊಳ್ಬೇಕು, ಹಣ ಹಣ ಇರುತ್ತೆ, ಯಾರ ಹತ್ರ ತಗೋಬೇಕು, ಎಲ್ಲಿ ಬಂಡವಾಳ ಹಾಕ್ಬೇಕು, ನಾನು ಹಾಕಿರೋ ಬಂಡವಾಳಕ್ಕೆ ಸೇಫ್ಟಿ ಇದೆಯೋ ಇಲ್ವೋ, ನಾಳೆ ಏನಾಗುತ್ತೆ ಏನೋ ಅಂತ ಭಯ ತುಂಬಾ ಇರುತ್ತೆ.
ಹ್ಞೂ ಹಾಂ ಹೌದು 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 ಹಾಂ ಹಾಂ ಹೌದು ಹೌದು
ಹಾಗಾಗಿ ಒಂದು ಪರ್ಟಿಕ್ಯುಲರ್ ಕಂಪನಿ ಅಂತ ಬಂದಾಗ ORAIYAN GROUPS ಚೂಸ್ ಮಾಡ್ಬೋದು. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ಪ್ರಾಜೆಕ್ಟ್ ಕೂಡ ಅಪ್ರೂವ್ಡ್ ಇರ್ತಕ್ಕಂಥದ್ದು, ಅಪ್ರೂವ್ಡು, ಇಂಡಿವಿಜುವಲ್ ಈ ಖಾತೆ ಇರ್ತಕ್ಕಂಥದ್ದು, ಮತ್ತೆ ಡೆವಲಪ್ಮೆಂಟ್ ಕೂಡ ತುಂಬಾ ಸುಂದರವಾಗಿ ಡೆವಲಪ್ಮೆಂಟ್ ಮಾಡ್ತೀವಿ.
ಹಾಂ ಹಾಂ ಅಪ್ರೂವ್ಡು. ಎಸ್ ಎಸ್ ಒಂದು
ನೀವೇ ನೋಡ್ತಾರೆ ನೋಡಿ, ಕಾಂಕ್ರೀಟ್ ರೋಡ್ನ ಹಾಕಿದೀವಿ, ಎಷ್ಟು ಚೆನ್ನಾಗಿ ಹಾಕಿದ್ವಿ, ಕೇಬಲಿಂಗ್ ಸಿಸ್ಟಮ್ಗೆಲ್ಲ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕೊಟ್ಟಿದ್ದೀವಿ.
ಹಾಂ ಹೌದು. ಇದೇನು ಸರ್ ಇದು, ಇಲ್ಲಿ ಇದೊಂದು ಸ್ಪೆಷಲ್ ಆಗಿ ಏನೋ ಮಾಡಿದ್ದೀರಾ, ಇದು ಏನಿದು?
ಇದು ಒಂದು ಡಿಸೈನ್ ತರ. ಯಾಕೆ ಅಂತ ಹೇಳಿದ್ರೆ ಇದು ಆಕ್ಚುಲಿ ಕೇಬಲಿಂಗ್ ಸಿಸ್ಟಮ್ ಇರುತ್ತೆ ಇದ್ರೊಳಗಡೆ.
ಹಾಂ ಓಕೆ ಓಕೆ.
ನಾಳೆ ದಿನ ಏನಾದ್ರು ಕೇಬಲ್ ಬ್ಲಾಕ್ ಆಯ್ತು ಅಂದಾಗ ರೋಡೆಲ್ಲ ಒಡೆಯಕ್ ಬರಲ್ಲ, ಕಿತ್ತಾಕ್ಬಾರ್ದು ಅನ್ನೋ ಉದ್ದೇಶಕ್ಕೆ ಒಂದು ನೀಟಾಗಿ ಮಾಡಿರ್ತೀವಿ.
ಹಾಂ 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 ಇದು ಬೇರೆ ಲೇಔಟ್ಗಳಲ್ಲಿ ನಾನು ನೋಡಿಲ್ಲ, ಇಲ್ಲೇ ಫಸ್ಟ್ ಟೈಮ್ ಇದನ್ನ ನೋಡ್ತಿರೋದು.
ಹ್ಮ್ ಹ್ಮ್ ಖಂಡಿತ ತುಂಬಾ ಸುಂದರವಾಗಿರುತ್ತೆ.
ಒಂಥರ ಡಿಫ್ರೆಂಟ್ ಆಗಿದೆ ನೋಡಿ, ಅಲ್ಲೊಂದು ಡಿಸೈನ್ ಕೂಡ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು, ಖಂಡಿತವಾಗ್ಲು ನೋಡಿ.
ನಾರ್ಮಲ್ ಆಗಿ ಏನೋ ಒಂಥರ ಒಂದು ಕಾಂಕ್ರೀಟ್ ಹಾಕಿ ಬಿಟ್ಬಿಡೋರನ್ನ ನೋಡಿದ್ದೀನಿ, ಆದರೆ ಇಲ್ಲೂ ಕೂಡ ಡಿಫ್ರೆಂಟ್ ಆಗಿದೆ ಸರ್. ಈಗ ಆಫರ್ ಬಗ್ಗೆ ಹೇಳ್ತಾ ಇದ್ರಿ ನೀವು, ಈ ಏನು ಏನು ಆಫರ್ ಕೊಡ್ತೀರಿ ನಮ್ಮ ವೀಕ್ಷಕರಿಗೆ?
ಹ್ಮ್ ಹ್ಮ್ ಖಂಡಿತವಾಗ್ಲು ಆಫರ್ ಅಂತ ಬಂದಾಗ ಈ ಸಂಡೇ ಬಂದು ಯಾರು ಇನಿಷಿಯಲಿ ಬುಕ್ ಮಾಡ್ಕೊಳ್ತಾರೆ, ಫಸ್ಟ್ ಟ್ವೆಂಟಿ ಫೈವ್ ಬುಕಿಂಗ್ಸ್ಗೆ ಒಂದು ಲಕ್ಷ ವರ್ತ್ ಗೋಲ್ಡ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ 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 ಒಂದು ಲಕ್ಷ ವರ್ತ್ ಗೋಲ್ಡನ್ನು ನೀವು ಕೊಡ್ತೀರಾ?
ಒಂದು ಲಕ್ಷ ವರ್ತ್ ಗೋಲ್ಡ್ನ ನಾವು ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಅದು ಕೂಡ ನಿಮ್ಮ ಚಾನೆಲ್ ಮುಖಾಂತರ ಬಂದವ್ರಿಗೆ. ಹ್ಮ್ ಹ್ಮ್ ಹ್ಮ್
ವಾವ್, ಸೂಪರ್. ನೋಡಿ ವೀಕ್ಷಕರೇ, ಇದನ್ನ ನೀವು ಸದ್ವಿನಿಯೋಗ ಮಾಡ್ಕೋಬಹುದು. ಇದೆಲ್ಲ ಪಾರ್ಕಿಂಗ್ ಫೆಸಿಲಿಟೀಸ್ಗೆ ಬಿಟ್ಟಿರುತ್ತಾನೆ ಈ ಜಾಗಗಳೆಲ್ಲ? ಹಾಂ
ನೋಡಿ, ಇದು ಎಷ್ಟು ಸುಂದರವಾಗಿದೆ ಅಂತ ಹೇಳೋದಕ್ಕೆ ಒಂದು ಉದಾಹರಣೆ ನೋಡಿ.
ಹಾಂ
ಇದು ಮನೆ ಎಂಟ್ರೆನ್ಸ್ ಬರುತ್ತೆ ಇಲ್ಲಿ.
ಓಕೆ ಹಾಂ
ಇಲ್ಲಿ ನೀವು ಮನೆ ಕಟ್ಟಿದಾಗ ರೆಡಿ ಫ ನೋಡಿ, ವಾಟರ್ ಕನೆಕ್ಷನ್ ಕೂಡ ಇಲ್ಲಿ ರೆಡಿ ಆಗಿದೆ.
ಹೌದು.
ಇದು ಸ್ಯಾನಿಟರಿ ಕನೆಕ್ಷನ್ ರೆಡಿ ಆಗಿದೆ.
ಹಾಂ ಹಾಂ okay
ಅದ್ರ ಜೊತೆಗೆ cabling system, underground electrical cable ಕೂಡ ಆಗೋಗಿದೆ.
okay
ಅದ್ರ ಜೊತೆಗೆ ಮನೆ ಮುಂದೆ ಒಂದು ಸುಂದರವಾದಂಥ ಒಂದು ಚಿಕ್ಕ ಪಾರ್ಕ್ ವ್ಯವಸ್ಥೆ, ಎಷ್ಟು ಚೆನ್ನಾಗಿರುತ್ತೆ.
yes yes sir yes, ಎಷ್ಟು ಚೆನ್ನಾಗಿದೆ.
ಇಲ್ಲಿ ಮನೆ ಕಟ್ಟಿದಾಗ ನಿಮಗೆ ಒಂದು ಬ್ಯೂಟಿಫುಲ್ ಲುಕ್ ಬರುತ್ತೆ.
ಹಾಂ ಹೌದು,
ಮನೆಗೆ ಬಂದು ಎಂಟ್ರಿ ಆದ್ರೆ ಅಪ್ಪ ನಮ್ಮ ಮನೆಗೆ ಬಂದಲ್ಲಪ್ಪ ಅಂತ ಖುಷಿ ಆಗ್ಬೇಕು, ಅಷ್ಟು ಚೆನ್ನಾಗಿ ಫೀಲ್ ಆಗುತ್ತೆ ಇದು.
ಕರೆಕ್ಟ್ ಕರೆಕ್ಟ್.
ಈ ಮರಗಳೆಲ್ಲ ನೋಡಿ, ಎಲ್ಲ ಇದೆಲ್ಲ ತುಂಬಾ ಕಾಸ್ಟ್ಲಿ ಮರ, ಯಾರು ಕೂಡ ಡೆವಲಪ್ಮೆಂಟ್ ಅಲ್ಲಿ ಇಷ್ಟೆಲ್ಲ ಯೂಸ್ ಮಾಡಲ್ಲ.
ಹೌದು ಹೌದು. ಹ್ಞೂ ಹ್ಞೂ ಓಕೆ
ಬಟ್ ನಾವು ಒಂದು ತುಂಬಾ ಸುಂದರವಾಗಿ ಬರ್ಲಿ ಅನ್ನೋ ಉದ್ದೇಶದಿಂದ.
ಹಾಂ ಹಾಂ ಓಕೆ
ಆಮೇಲೆ ನಮ್ಮ ಇಂಟೆನ್ಷನ್ ಏನಂದ್ರೆ ಸರ್, ಎಲ್ಲ ನೋಡಿ, ನಾವು ನಮ್ದು ಬೇಸಿಕಲಿ ಬಂದ್ಬಿಟ್ಟು ಶಿವಮೊಗ್ಗ, ಅಲ್ಲಿಂದ ಬಂದು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಮೂವತ್ತು ಜನ ಸೇರಿ ಸ್ಟಾರ್ಟ್ ಮಾಡಿಕೊಂಡು ಇವಾಗ ನಮ್ಮಲ್ಲಿ ಒಂದು thousand two hundred plus employees ಇದ್ದಾರೆ, ವರ್ಕ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಒಂದು ಚಿಕ್ಕ ಪ್ರಾಜೆಕ್ಟ್ ಇಂದ ಸ್ಟಾರ್ಟ್ ಮಾಡಿದಂಥ ಕಂಪನಿ ಇವಾಗ ಆಲ್ಮೋಸ್ಟ್ ಹಂಡ್ರೆಡ್ ಪ್ಲಸ್ ಪ್ರಾಜೆಕ್ಟ್ ನಾವು complete ಮಾಡಿದೀವಿ.
ಹಾಂ ಹಾಂ yes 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 ನಿಜ ಹಾಂ ಹಾಂ
ಒಂದು fifteen projects ಕೂಡ ಆನ್ ಗೋಯಿಂಗ್ ಇದೆ ಬೆಂಗಳೂರಲ್ಲಿ. Not only this project, ನಿಮ್ ಬೆಂಗಳೂರಲ್ಲಿ ಎಲ್ಲೇ ಸೈಟ್ ಬೇಕು ಅಂತ ಹೇಳಿ, ಒಳ್ಳೆ ಯಾವ ಲೊಕೇಶನ್ ಅಲ್ಲಿ ಬೇಕು ಅಂತ ಹೇಳಿ, ಯಾವ ಲೊಕೇಶನ್, ಆಮೇಲೆ ಯಾವ ತರ ಬಜೆಟ್ ನಿಮ್ ಸ ಈಗ ಟ್ವೆಂಟಿ ಲ್ಯಾಕ್ಸ್ ಇದೆಯಾ, ತರ್ಟಿ ಲ್ಯಾಕ್ಸ್ ಇದೆಯಾ, ಫಿಫ್ಟಿ ಲ್ಯಾಕ್ಸ್ ಇದೆಯಾ, ಒನ್ ಸಿಆರ್ ಮೇಲೆ ನೋಡ್ತಾ ಇದ್ದೀರಾ, ಬನ್ನಿ ನಮ್ಮ ಹತ್ರ ಇದೆ.
ಹಾಂ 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 ಓಕೆ ಹಾಂ ಹಾಂ ಓಕೆ ಹಾಂ ಹಾಂ ಓಕೆ ಓಕೆ
ಖಂಡಿತವಾಗ್ಲೂ ಎಲ್ಲಾ ಥರ ಜನರಿಗೂ ಕೂಡ ಎಲ್ಲಾ ಥರ ಸೈಟು ಮತ್ತೆ ಎಲ್ಲಾ ಥರ ಬಜೆಟಲ್ಲೂ ಕೂಡ ನಿಮಗೆ ಪ್ಲಾಟ್ಸ್ ಅವೈಲೇಬಲ್ ಸಿಗುತ್ತೆ.
ಹಾಂ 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 ಎಸ್ ಸರ್, ಈಗ ಇಲ್ಲಿ ಎಂಟ್ರೆನ್ಸ್ ವಿಚಾರಕ್ಕೆ ಬಂದರೆ ಅಲ್ಲೊಂದು ಎಂಟ್ರೆನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಗ ನಾವೇನು ವಿಜುವಲ್ಸ್ ಅಲ್ಲಿ ತೋರಿಸ್ತಿದೀವಿ ಅಲ್ಲೊಂದು ಎಂಟ್ರೆನ್ಸ್ ಇದೆ, ಮತ್ತೆ ಇಲ್ಲಿ ಕೂಡ ಒಂದು ಎಂಟ್ರೆನ್ಸ್ ಇದೆ, ಮತ್ತೆ ಸೆಕ್ಯೂರಿಟಿ ಪರ್ಪಸ್ಸಿಗೆ ಅಲ್ಲಿ ಒಂದು ಇದು ಕೂಡ ಇದೆಯಲ್ಲ.
ಹ್ಮ್ ಹ್ಮ್
ಇಲ್ಲಿ twenty four bar seven security ಇದೆಯಾ ಹೇಗೆ?
ಖಂಡಿತವಾಗ್ಲೂ ಇಲ್ಲಿ twenty four into seven security ಇರ್ತಾರೆ.
okay ಹಾಂ ಹಾಂ
ಅದಾದ್ಮೇಲೆ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ಗೆ ಲೈಟ್ಸ್ ಎಲ್ಲ ಆನ್ ಆಗುತ್ತೆ.
ಓಕೆ
ಲೈಟ್ಸ್ ಆನ್ ಆದಾಗ ನೋಡ್ಬೇಕು, ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ ಲೇಔಟ್ ಇದು. ಎರಡು ಕಡೆ ಒಂದು ಎಂಟ್ರಿ ಒಂದು ಎಕ್ಸಿಟ್ ಕೊಟ್ಟಿದ್ದೀವಿ.
ಹೌದು ಹೌದು. ಓಕೆ
ಯಾಕಂದ್ರೆ ತುಂಬಾ ಒನ್ ಟ್ವೆಂಟಿ ಫೈವ್ ಸೈಟ್ಸ್ ಇರೋದು ಇಲ್ಲಿ ಟೋಟಲ್.
ಓಕೆ
ಏಳು ಎಕರೆ ಅಂತ ಹೇಳಿದಾಗ ನಿಮ್ಗೆ ದೊಡ್ಡದಾಗಿರುತ್ತೆ ಲೇಔಟ್ ಇದು.
ಹ್ಞೂ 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 ಹ್ಞೂ
ಒನ್ ಟ್ವೆಂಟಿ ಫೈವ್ ಸೈಟ್ಸ್ ಇದ್ದಾಗ ನಿಮಗೆ ತುಂಬಾ ದೊಡ್ಡ ಪ್ರಾಜೆಕ್ಟ್ ಇದು.
ಹಾಂ ಹೌದು.
ಒಂದು ಎಕ್ಸಿಟ್ ಎಂಟ್ರಿ ಒಂದೇ ಕಡೆ ಬರೋಕ್ಕಾಗಲ್ಲ, ಹಾಗಾಗಿ ಒಂದು ಕಡೆ ಎಂಟ್ರಿ ಒಂದು ಕಡೆ ಎಕ್ಸಿಟ್ ಇದೆ.
Correct. Okay.
ಆ ಕಡೆಯಿಂದ ಬರ್ಬೋದು, ಈ ಕಡೆಯಿಂದ ಬರ್ಬೋದು, ಎರಡು ಕಡೆ ಹೋದ್ರೂ ಕೂಡ ನಿಮಗೆ ಹೈವೇ ಟಚ್ ಆಗುತ್ತೆ.
C C T V facilities ಬೇರೆ ಇದೆ ಅಲ್ವಾ?
Twenty four into seven C C T V facilities ಕೂಡ ಇದೆ.
okay. Highway ಇಲ್ಲೇ ಪಕ್ಕದಲ್ಲಿದೆಯಲ್ವಾ?
ಇಲ್ಲಿಂದ ವಾಕಬಲ್ ಸರ್, ಇಂದ ಐವತ್ತು ಮೀಟರ್ ಹೋದ್ರೆ ನಿಮಗೆ ರೋಡ್ ಸಿಗುತ್ತೆ, ಮೈನ್ ರೋಡ್ ಸಿಗುತ್ತೆ.
ಹಾಂ ಹಾಂ ಓಕೆ ಓಕೆ
ಆ ಮೈನ್ ರೋಡಿಂದ ಒಂದು ಕಿಲೋಮೀಟರ್ ಹೋದ್ರೆ ನಿಮಗೆ ಹೈವೇ ಸಿಗುತ್ತೆ. ಬಸ್ ಬಸ್ಸಲ್ಲಿ ಇಲ್ಲೇ ಓಡಾಡುತ್ತೆ, ಬಿ ಎಂ ಟಿ ಸಿ ಬಸ್ಗಳು ಕೂಡ ಇಲ್ಲೇ ಓಡಾಡುತ್ತೆ, ವಾಕಬಲ್ ಸಿಗುತ್ತೆ ನಿಮಗೆ.
ಓಕೆ ಹಾಂ ಹಾಂ yes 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 sir, ಇದೇನಿದು ಇಲ್ಲಿರೋದು ಈಗ ಈ ಸ್ಪೇಸು?
ಹಾ, ಇದು ಇದು ಹೇಳಕ್ ಬಂದೆ ನೋಡಿ, ಇದು ವಾಕಿಂಗ್ ಟ್ರ್ಯಾಕ್.
ಹಾಂ ಓಕೆ ಹಾಂ
ಬೆಳಗ್ಗೆ ಎದ್ದ ತಕ್ಷಣ ಒಂದು ವಾಕ್ ಹೋದಾಗ ತುಂಬಾ ಖುಷಿ ಆಗುತ್ತೆ, ಮೈಂಡ್ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ನೋಡಿ.
ಕರೆಕ್ಟ್.
ಪೀಸ್ಫುಲ್ ಆದಂಥ ಆಕ್ಸಿಜನ್ ಸಿಗುವಂಥ ಜಾಗ, ಗ್ರೀನರಿ ಇರ್ತಕ್ಕಂಥ ಜಾಗ, ಪೀಸ್ಫುಲ್ ಆಗಿ ಒಂದು ಹತ್ತು ರೌಂಡ್ ಓಡಾಡ್ಬಿಟ್ರೆ ನಿಮಗೆ ದಿನ ಮಾಡಿದ ಕೆಲಸದ ಸ್ಟ್ರೆಸ್ ಎಲ್ಲ ಹೋಗ್ಬಿಡುತ್ತೆ ನಿಮಗೆ.
ಹೌದು, ಕರೆಕ್ಟ್ ಕರೆಕ್ಟ್ ಸರ್, ಕರೆಕ್ಟ್. ಹೌದು
ಸೊ ಆ ಥರ ಮಕ್ಕಳ ಜೊತೆಗೆ ಒಂದು ರೌಂಡ್ ಹೋಗ್ಬಿಡ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ.
ಹೌದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ಹ್ಮ್ ಹ್ಮ್
ಈ ಕಡೆ ಬಂದರೆ ಒಂಥರ ಅಂದರೆ ಪ್ರತಿದಿನ ನೀರು ಬಿಡ್ತಾರೆ, ತುಂಬಾ ನೀಟಾಗಿ ಮೈಂಟೈನ್ ಕೂಡ ಮಾಡಿದ್ದಾರೆ.
ಖಂಡಿತ
ನಿಮ್ಗೆ ಅಲ್ಲಿ ಎಲ್ಲ ನೋಡ್ಬೋದು, ಅಲ್ಲಿ ಮೈಂಟೈನ್ ಮಾಡ್ತಾನೆ ಇದ್ದಾರೆ ಅಲ್ಲಿ ಜನಗಳು. ಸರ್, ಅಲ್ಲೊಂದು ಚಿಲ್ಡ್ರನ್ ಪಾರ್ಕ್ ಕೂಡ ಇದೆ, ಅದು ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ.
ಹೌದು. ಹ್ಮ್
ನನಗೆ ಅದು ಕೂಡ ತುಂಬಾ ಇಷ್ಟ ಆಯಿತು ಸರ್. ಈಗ ಪ್ರತಿಯೊಬ್ಬನು ಒಂದು ಸೈಟಿಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾನೆ, ಯಾವುದಾದ್ರೂ ಒಂದು ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ಸುಮ್ಮನೆ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಅವ್ರಿಗೆ ಫ್ಯೂಚರಲ್ಲಿ ಅದು ಒಳ್ಳೆ ಹಣ ಆಗಬೇಕು, ಇನ್ನೊಂದು ಬಂದ್ಬಿಟ್ಟು ಅವ್ರಿಗೆ ಏನೋ ಒಂದು ಟ್ರಸ್ಟ್ ಇರಬೇಕು ಸರ್.
ಹ್ಮ್
ಈಗ ಕೆಲವೊಂದು ಕಡೆ ಸೈಟನ್ನು ತುಂಬ ಜನ ಕೊಡ್ಬೋದು, ಆದರೆ ಪರಿಪೂರ್ಣವಾಗಿ ಡಾಕ್ಯುಮೆಂಟೇಶನ್ ಸರಿ ಇರೋದಿಲ್ಲ ಅನ್ನುವಂಥ ಒಂದು ಕಂಪ್ಲೇಂಟ್ ಕೂಡ ನಮ್ಮ ಜನತೆಯಲ್ಲಿ ಇದೆ.
ಖಂಡಿತ ಖಂಡಿತ. ಹ್ಮ್ ಹೌದು ಹೌದು, ಖಂಡಿತವಾಗ್ಲೂ ಹೌದು ಸರ್, ಖಂಡಿತವಾಗ್ಲೂ ನೋಡಿ.
ಸೊ ಇಲ್ಲಿನ ಡಾಕ್ಯುಮೆಂಟೇಶನ್ ಯಾವ ರೀತಿ ಇದೆ ಸರ್? ಯಾಕಂದ್ರೆ ನಾನು ORAIYAN GROUPS ಅಂತ ಹೇಳಿದ್ರೆ ಸುಮ್ಮನೆ ಅಲ್ಲ, ಅದು ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದೆ.
ಹ್ಮ್ ಹ್ಮ್ ಹೌದು,
ಯಾವುದೋ ಫೇಕ್ ಮಾಡುವಂಥ ಅವಶ್ಯಕತೆ ಇರೋದೇ ಇಲ್ಲ ಇಲ್ಲಿ. ಸೊ ಯಾವುದೇ ಮಾಡೋದಾದ್ರೂ ಒಂದು ಪರ್ಫೆಕ್ಟ್ ಆಗಿರುವಂಥ ಒಂದು ಒಳ್ಳೆ ಬಿಲ್ಡ್ ಆಗಿರುವಂಥ ಕಂಪನಿ ಥ್ರೂನೇ ಮಾಡಿದ್ರೆ ಅದು ಬೆಸ್ಟ್ ಆಯ್ಕೆ ಆಗಿರುತ್ತೆ ಮನುಷ್ಯನಿಗಂತ ನಾನು ಅನ್ಕೊಂತೀನಿ.
ಖಂಡಿತವಾಗ್ಲು
ಸೊ ಇದ್ರ ಡಾಕ್ಯುಮೆಂಟೇಶನ್ ಯಾವ ರೀತಿ ಇದೆ?
ಖಂಡಿತವಾಗ್ಲು. ನಿಮ್ಮ ಮಾತಿಗೆ ಒಂದು ಉತ್ತರ ಏನು ಅಂದ್ರೆ ನೋಡಿ, ಈಗ ನಮ್ಮ ಹತ್ರ ತುಂಬಾ ಕಸ್ಟಮರ್ಸ್ ಬರ್ತಾರೆ, ಸರ್ ಅಲ್ಲೆಲ್ಲ ಒಂದ್ ಕಡೆ ತಗೊಂಡಿದ್ದೆ, ಯಾಕೋ ನಮ್ಗೆ ಸರಿಯಾಗಿಲ್ಲ, ಅಲ್ಲಿ ಕ್ಯಾನ್ಸಲ್ ಮಾಡ್ಕೊಂಡೆ, ಇನ್ನೊಂದ್ ಕಡೆ ತಗೊಂಡೆ, ತುಂಬಾ ಕಂಪ್ಲೇಂಟ್ಸ್ ಬರುತ್ತೆ.
ಹಾಂ ಹಾಂ ಓಕೆ ಓಕೆ ಹಾಂ ಎಸ್ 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 ಹಾಂ
ಬಟ್ ಅದೇ ನಾನು ಹೇಳಿದ್ನಲ್ಲ, ಜನ ತಗೊಳ್ಬೇಕು ಅಂತ ಹುಡುಕ್ತಾ ಇರ್ತಾರೆ, ಹೋದಲ್ಲೆಲ್ಲ ಒಂದಿಷ್ಟು ಬೋರ್ಡ್ಸ್ಗಳು, ಒಂದಿಷ್ಟು ಲೇಔಟ್ಸ್ಗಳು, ಎಲ್ಲಿ ಬಂಡವಾಳ ಹಾಕ್ಬೇಕು ಅನ್ನೋದೇ ಕನ್ಫ್ಯೂಷನ್.
ಹೌದು ಹಾಂ ಕರೆಕ್ಟ್ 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 ಹಾಂ ಓಕೆ ಓಕೆ
ಹಾಗಾಗಿ ಡಾಕ್ಯುಮೆಂಟೇಶನ್ ಅಂತ ಬಂದಾಗ B M R D approved ಇರುತ್ತೆ. ಅಪ್ರೂವ್ಡ್ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಒಂದು ಸರ್ಕಾರದಿಂದ ಅಪ್ರೂವ್ಡ್ ತಗೊಳ್ಬೇಕು, ಒಂದು B M R D approved ತಗೊಳ್ಬೇಕು.
ಓಕೆ ಹಾಂ
ಆಮೇಲೆ ಅದ್ರ ಜೊತೆಗೆ ಇವಾಗ ಇರ್ತಕ್ಕಂಥ ಏನು ಇಂಡಿವಿಜುವಲ್ ಈ ಖಾತೆ ಇದ್ರೆ ರಿಜಿಸ್ಟ್ರೇಷನ್ ಆಗೋದು ಅಂತ ಗೌರ್ಮೆಂಟ್ ಮ್ಯಾಂಡೇಟರಿ ಮಾಡಿದೆ, ನಿಮ್ಗೆ ಗೊತ್ತಿರ್ಬೋದು.
ಹಾಂ ಹೌದು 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 ಹ್ಞೂ
ಸೊ ಹಾಗಾಗಿ ದಾರಿಲೆಲ್ಲ ಲೇಔಟ್ ಇರೋದೆಲ್ಲ ಇವಾಗೆಲ್ಲ ಯಾರು ಮಾಡ್ತಾ ಇಲ್ಲ ಇವಾಗ.
ಆಗೋದಿಲ್ಲ.
ಹಾಗಾಗಿ ಹಾಂ
ಯಾವುದೇ ಕಾರಣಕ್ಕೂ ರೆವಿನ್ಯೂ ಇರುವಂಥ ಸೈಟ್ಗಳನ್ನ ದಯವಿಟ್ಟು ಕೈ ಹಾಕ್ಬೇಡಿ, ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹೌದು,
ಸ್ವಲ್ಪ ಅಲ್ಲ, ಬಹುಶಃ ಈಗ ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ.
ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ ಇವಾಗ.
ಯಾರ್ಯಾರೋ ಏನೇನೋ ಹೇಳಿದ್ರು ಅಂತ ಹೇಳಿ ನೀವು ಸೈಟನ್ನು ತಗೊಳ್ಳೋಕೆ ಹೋಗ್ಬೇಡಿ. ದಯವಿಟ್ಟು ಈ ಥರ ಬಿಲ್ಡ್ ಆಗಿರುವಂಥ ಈ ಖಾತಾ ಆಗಿರುವಂಥ ಸೈಟ್ಗಳನ್ನು ತಗೊಂಡ್ರೆ ನಿಜವಾಗಿಯೂ ನಿಮಗೆ ರಿಜಿಸ್ಟ್ರೇಷನ್ ಆಗುತ್ತೆ ಅಲ್ವಾ ಸರ್?
ಹ್ಞೂ
Yes sir,
ಖಂಡಿತವಾಗ್ಲು ready for registration, ready for construction ಅಂತ ಹೇಳಿದೆ ನಾನು, ಅದು ಅದೇ ಮತ್ತೆ ಹೇಳಿದ್ದು.
correct correct. ಹ್ಞೂ ಹ್ಞೂ
ಯಾಕೆಂದ್ರೆ ಒಂದು ಕಡೆ ಒಂದು ಸೇಫರ್ ಜಾಗದಲ್ಲಿ ಒಂದು ನೀವು ಕಷ್ಟಪಟ್ಟು ದುಡ್ಡು ಒಟ್ಟು ಮಾಡಿರ್ತೀರಾ, ಎಷ್ಟೋ ವರ್ಷಗಟ್ಟಲೆ ಕೆಲಸ ಮಾಡಿ ಒಂದು ಸೈಟ್ ತಗೋಬೇಕು, ಕನಸಿನ ಮನೆ ಕಟ್ಟಬೇಕು ಅಂತ ಬಂಡವಾಳ ರೆಡಿ ಮಾಡ್ಕೊಂಡು ಎಲ್ಲೋ ಒಂದ್ ಕಡೆ ಗೊತ್ತಿಲ್ಲದೆ ಇರೋ ಕಡೆ ಹಾಕೋದ್ಕಿನ್ನ ಒಂದು ಗೊತ್ತಿರೋ ಕಡೆ ಒಂದು ಬಂಡವಾಳನ ಹಾಕಿ ಒಂದು ಒಳ್ಳೆ ಸೈಟ್, ಉತ್ತಮ ಸೈಟ್ ತಗೊಂಡು ಫ್ಯೂಚರ್ಗೆ ನಿಮಗೆ ಸೆಕ್ಯೂರ್ ಆಗೋ ಥರ.
ಹೌದು ಹೌದು ಕರೆಕ್ಟ್ ಹಾಂ ಹಾಂ ಕರೆಕ್ಟ್ ಹೌದು ಹೌದು
ಈಗ ಯಾವುದೋ ಮಕ್ಕಳು ಚಿಕ್ಕದಾಗಿರ್ತಾರೆ, ಇವಾಗ ಒಂದು ಸೈಟ್ ತಗೊಂಡು ಬಿಟ್ಟಿರ್ತೀರಾ, ಒಂದ್ ಎರಡ್ ಮೂರು ವರ್ಷ ಬಿಟ್ಟು ನೋಡಿದಾಗಲೇ ಒಳ್ಳೆ ಅಪ್ರಿಷಿಯೇಷನ್ ಬಂದಿರಬೇಕು ಒಂದು.
ಕರೆಕ್ಟ್ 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 ಕರೆಕ್ಟ್
ಎರಡನೇದು, ಒಂದು ಮನೆ ಕಟ್ಕೊಂಡು ನಾವು ಇರ್ತೀವಿ ಅಂತ ಹೇಳಿದಾಗ ಸೇಫ್ಟಿ ಇರಬೇಕು, ಆಮೇಲೆ ಸುತ್ತಮುತ್ತ ವಾತಾವರಣ ಚೆನ್ನಾಗಿರ್ಬೇಕು, ಇರ್ತಕ್ಕಂಥ ನೈಬರ್ಸ್ ಕೂಡ ನಮಗೆ ತುಂಬಾ ಒಳ್ಳೆಯವರಾಗಿರ್ಬೇಕು ಅನ್ನೋದು ನಮ್ಮ ಇಂಟೆನ್ಷನ್.
ಹೌದು ಚೆನ್ನಾಗಿರೋದು ಕರೆಕ್ಟ್ ಹ್ಞೂ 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 ಹಾಂ ಹಾಂ
ಆ ಇಂಟೆನ್ಷನ್ ಅಲ್ಲಿ ತುಂಬಾ ಜೆನ್ಯೂನ್ ಆಗಿರ್ತಕ್ಕಂಥ ಪ್ರಾಪರ್ಟಿ. ಫಸ್ಟ್ ನಿಮಗೆ ಬುಕಿಂಗ್ ಇರುತ್ತೆ ಸರ್.
ಹಾಂ ಎಸ್
ಬಂದಾಗ ಫಸ್ಟು ಒಂದು ಒಂದು ಲಕ್ಷ ಕೊಟ್ಬಿಟ್ಟು ಬುಕಿಂಗ್ ಮಾಡ್ಕೋಬೇಕು.
ಓಕೆ
ಬುಕಿಂಗ್ ಮಾಡಿದ ತಕ್ಷಣ ನಾವು ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಕೂಡ ಕೊಡ್ತೀವಿ, ನೀವು ನಿಮ್ಮ ಲಾಯರ್ ಹತ್ರ ಕೊಟ್ಬಿಟ್ಟು ಚೆಕ್ ಮಾಡಿಸ್ಕೋಬೋದು.
ಓಕೆ okay
ಅದಾದಮೇಲೆ ಫರ್ದರ್ ಪ್ರೊಸೀಡಿಂಗ್ ಅಂತ ಅಗ್ರಿಮೆಂಟ್ ಬರುತ್ತೆ, ರಿಜಿಸ್ಟ್ರೇಷನ್ ಬರುತ್ತೆ, ಲೋನು. ಆಮೇಲೆ ಎಲ್ಲ ಲೀಡಿಂಗ್ ಬ್ಯಾಂಕಲ್ಲೂ ಲೋನ್ ಆಗುತ್ತೆ.
okay yes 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 ನೋಡಿ ವೀಕ್ಷಕರೇ, ನಾನು ಆಗಲೇ ಹೇಳಿದೆ ಚಿಲ್ಡ್ರನ್ ಪಾರ್ಕ್ ಇದೆ ಅಂತ ಹೇಳಿ, ಇಲ್ಲೇ ಇದೆ ನೋಡಿ, ಇದನ್ನು ನೋಡ್ಬೋದು ನೀವು.
up to eighty ಪರ್ಸೆಂಟ್ವರೆಗೂ loan ಆಗುತ್ತೆ ಸರ್ ಈ ಪ್ರಾಪರ್ಟಿಗೆ.
ಇಲ್ಲೇ ನಿಮ್ಮ ಕಣ್ಮುಂದೆನೇ ನಾವು ತೋರಿಸ್ತಾ ಇದ್ದೀವಿ. ಅವಾಗಿಂದ ನಾವು ನಡ್ಕೊಂಡು ಓಡಾಡ್ತಿದ್ದೀವಿ. ಇದು ಸಣ್ಣ ಜಾಗ ಅಲ್ಲ, ಏಳು ಎಕರೆ ಜಾಗ ಇದೆ. ಬಹುಶಃ ಈ ಸಂಡೇ ಯಾರಾದರೂ ಇಲ್ಲಿಗೆ ಬಂದು ಇದನ್ನು ತಗೋಬೇಕು ಅನ್ನೋ ನಿರ್ಧಾರ ಮಾಡಿದ್ರೆ ಬಹುಶಃ ಬೆಸ್ಟ್ ಆಯ್ಕೆ ಆಗಿರುತ್ತೆ ಅಂತ ನಾನು ಅಂದ್ಕೊಂತೀನಿ. ಸರ್, ಈಗ ಪ್ರತಿಯೊಬ್ಬರಿಗೂ ಸುತ್ತಮುತ್ತ ಏನಿದೆ ಅನ್ನೋದು ಬೇಕು.
ಹ್ಮ್.
ಸ್ಕೂಲ್ ಆಗಿರ್ಬೋದು, ಹಾಸ್ಪಿಟಲ್ಸ್ ಆಗಿರ್ಬೋದು, ಅಥವಾ ಟ್ರಾನ್ಸ್ಪೋರ್ಟೇಷನ್ ಆಗಿರ್ಬೋದು, ಮೆಟ್ರೋ ಕೂಡ ನಿಯರ್ ಇದೆ ಅನ್ನೋದು ಗೊತ್ತಾಯ್ತು ನನಗೆ.
ಹೌದು ಹೌದು
ಹಾಗಾಗಿ ಅದ್ರ ಬಗ್ಗೆ ನೀವೇ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ ಸರ್.
ಖಂಡಿತವಾಗ್ಲೂ ನೋಡಿ, ಕನೆಕ್ಟಿವಿಟಿ ಅಂತ ಬಂದಾಗ connectivity is the key.
ಹಾಂ, S S
ಎಲ್ಲೇ ಹೋದರೂ ಒಂದು ಮನೆಗೆ ಬರಬೇಕು ಅಂದ್ರೆ ತುಂಬಾ ದೂರ ಇದ್ರೆ ಕಷ್ಟ ಆಗ್ಬಿಡುತ್ತೆ.
ಎಸ್ ಹಾಂ,
ಈಗ ನೋಡಿ, ಇಲ್ಲಿಂದ ವೈಟ್ ಫೀಲ್ಡ್ ನಿಮಗೆ ಹತ್ತು ಹದಿನೈದು ನಿಮಿಷ ಆಗುತ್ತೆ ಅಷ್ಟೇ, ತುಂಬಾ ದೂರ ಆಗಲ್ಲ.
ಎಸ್ ಸರ್,
ಇಲ್ಲಿಂದ ವರ್ತೂರು ಕೂಡ ನಿಮಗೆ ಒಂದು ಹದಿನೈದು ನಿಮಿಷ ಜರ್ನಿ ಆಗುತ್ತೆ.
ಹೌದು,
ಅದೇ ತರ ನೀವು ಸ್ವಲ್ಪ ಆಚೆ ಕಡೆ ಹೋಗ್ತೀನಿ, Malur ಹೋಗ್ತೀನಿ ಅಂತ ಹೇಳಿದ್ರು ಕೂಡ Malur ಕೂಡ ನಿಯರ್ ಆಗುತ್ತೆ ನಿಮ್ಗೆ.
ಹಾಂ ಹಾಂ
ಸೊ ಓಕೆನಾ? ಹಾಗಾಗಿ ಇಲ್ಲಿಂದ ಐವತ್ತು ಮೀಟರ್ ಅಲ್ಲಿ ಮೈನ್ ರೋಡ್ ಬಸ್ ಸ್ಟಾಪ್ ಸಿಗುತ್ತೆ.
ಓಕೆ
ಅಲ್ಲಿಂದ ಒಂದು ಕಿಲೋಮೀಟರ್ ಹೈವೇ ಸಿಗುತ್ತೆ ನಿಮಗೆ. ಸೀದಾ ವೈಟ್ ಫೀಲ್ಡ್ ಹೋಗುವಂತ ಹೈವೇ ನಿಮಗೆ ಇಲ್ಲೇ ಕಣ್ಣೆದುರು ಸಿಗುತ್ತೆ.
ಓಕೆ ಓಕೆ ಹಾಂ ಹಾಂ okay,
ಅದ್ರ ಜೊತೆಗೆ ಮಣಿಪಾಲ್ ಹಾಸ್ಪಿಟಲ್ ಇದೆ near by, Christ college ಇದೆ ಇಲ್ಲಿ ನಿಯರ್ ಬೈ.
ಹಾಂ ಹಾಂ
ತುಂಬಾ ಆ ಬ್ರೌಷರ್ ಅಲ್ಲಿ ಇದೆ ನೋಡಿ, ಓದ್ಕೊಳ್ಳಿ. ಇಷ್ಟು ಒಂದು ಲಿಸ್ಟ್ ಕೂಡ ಇದೆ ನಿಮಗೆ, ಇಷ್ಟಿಷ್ಟುದ್ದ ಲಿಸ್ಟ್ ಇದೆ, ಎಷ್ಟು ಹಾಸ್ಪಿಟ್ಲ್ ಎಷ್ಟು ಸ್ಕೂಲ್ ಇದೆ ಅಂತ ಹೇಳ್ಬಿಟ್ಟು.
ಹೌದು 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 ಕರೆಕ್ಟ್ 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 ಹೌದು, ಕರೆಕ್ಟ್ ಕರೆಕ್ಟ್ ಹೌದು,
ಸೊ ಹಾಗಾಗಿ ಒಂದು ಈಗ ORAIYAN GROUPS ಅಲ್ಲಿ ಒಂದು ಪ್ರಾಪರ್ಟಿನ ಮಾಡ್ತಾರೆ ಅಂತ ಹೇಳಿದ್ರು ಕೂಡ ಫಸ್ಟ್ ನಾವು ನೋಡೋದೇ ಕನೆಕ್ಟಿವಿಟಿ.
ಹಾಂ ಹಾಂ ಕರೆಕ್ಟ್ ಕರೆಕ್ಟ್ ಹ್ಞೂ ಹ್ಞೂ
ಕನೆಕ್ಟಿವಿಟಿ ಕೂಡ ಚೆನ್ನಾಗಿರ್ಬೇಕು, ಅದ್ರ ಜೊತೆಗೆ ಒಂದು ಡೆವಲಪ್ಮೆಂಟ್ ವೈಸ್ ಕೂಡ ಚೆನ್ನಾಗಿರ್ಬೇಕು. ಆಮೇಲೆ ಹತ್ರದಲ್ಲಿ ಬಸ್ ಸ್ಟಾಪ್ ಇರಬೇಕು, ಯಾರು ಕೆಲ್ಸಕ್ಕೆ ಹೋಗ್ತಾರೆ ಇನ್ನ ಬಸ್ಸಲ್ಲಿ ಬರ್ತಾರೆ ಅನ್ನೋದು ಕೂಡ ಒಂದು ಈಸಿಯಾಗಿ ಕನೆಕ್ಟಿವಿಟಿ ಇಲ್ಲ ಅನ್ನೋ ಉದ್ದೇಶದಲ್ಲಿ ಮಾಡಿದ್ವಿ.
ಹಾಂ ಹಾಂ ಎಸ್ ಎಸ್ ಬೋರ್ವೆಲ್ ಫೆಸಿಲಿಟೀಸ್ ಇದೆ, ಮಳೆ ನೀರಿನ ಕೊಯ್ಲು ಕೂಡ ಇಲ್ಲಿ ಮಾಡಿದ್ದಾರೆ ಅನ್ನೋದನ್ನ ಕೇಳ್ಪಟ್ಟೆ.
ಹ್ಮ್ ಖಂಡಿತವಾಗ್ಲೂ ಇಲ್ಲಿರುತ್ತೆ ಅದು ಕೂಡ.
ಜೊತೆ ಹಾಂ ಹೌದು ಹಾಂ
ಅದ್ರ ಜೊತೆಗೆ ಇಲ್ಲಿ ನೋಡಿ, ಬೋರ್ವೆಲ್ ಅಲ್ಲಿದೆ, ಇಲ್ಲೊಂದು ಬೋರ್ವೆಲ್ ಇದೆ, ಆ ಎಂಡಲ್ಲಿ ಒಂದು ಬೋರ್ವೆಲ್ ಇದೆ, ಮತ್ತೆ ಈ ಎಂಡಲ್ಲಿ ಒಂದು ಬೋರ್ವೆಲ್ ಇದೆ.
ಓಕೆ
ಲೇಔಟ್ ಅಲ್ಲಿ ಮೂರು ಬೋರ್ವೆಲ್ ಇದೆ, ಜೊತೆಗೆ ಓವರ್ ಹೆಡ್ ಟ್ಯಾಂಕ್ ಇದೆ, twenty four into water supply.
ಓಕೆ ಓಕೆ ಹಾಂ ಹಾಂ ಈಗ ಯಾರಾದರೂ ಇಲ್ಲಿಗೆ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಡಿಸ್ಪ್ಲೇಲಿ ಏನು ನಂಬರ್ ಕಾಣಿಸ್ತಿದೆ ಅದಕ್ಕೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಕೊಂಡು ಬರ್ಬೋದಲ್ವಾ, ಅಥವಾ ಯಾವಾಗ ಬೇಕಾದ್ರೂ ಇಲ್ಲಿ ಬರ್ಬೋದಾ, ಹೇಗೆ ಸರ್?
ನೀವು ಯಾವುದೇ ಕಡೆ ಹಾ ಹ್ಮ್ ಹಾ ಖಂಡಿತವಾಗ್ಲು ಇಲ್ಲ, ಈ ಸಂಡೇ ಲಾಂಚ್ ಇದೆ.
ಓಕೆ ಹಾಂ
ಹೈಯೆಸ್ಟ್ ಆಗಿ ಈ ಸಂಡೇ ಬಂದ್ರೆ ನಮಗೆ ಗ್ರ್ಯಾಂಡ್ ಲಾಂಚ್ ಇರುತ್ತೆ. ಅಂದ್ರೆ ಒಂದು two fifty three hundred customers ಒಂದೇ ದಿನ ಬರ್ತಾ ಇದ್ದಾರೆ ಇಲ್ಲಿ ಇವಾಗ.
ಓಹೋ ಇಲ್ಲಿ
ಸೊ ಹಾಗಾಗಿ ಒಂದು ಗ್ರ್ಯಾಂಡ್ ಲಾಂಚ್ ಮಾಡ್ತಾ ಇದ್ವಿ. ಈ ಈ ಪ್ರಾಜೆಕ್ಟ್ ಓಪನ್ ಮಾಡಿರೋದೇ ಇವಾಗ.
ಓ ಸೂಪರ್
ಇಷ್ಟು ದಿನ ಡೆವಲಪ್ಮೆಂಟ್ ಇತ್ತು, ಡೆವಲಪ್ಮೆಂಟ್ ಎಲ್ಲ ಕಂಪ್ಲೀಟ್ ಆಯಿತು, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಇವಾಗ ಈ ಭಾನುವಾರದಿಂದ ನಾವು ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡ್ತೀವಿ.
ಓಕೆ
ಆಲ್ರೆಡಿ ಪ್ರೀ ಬುಕಿಂಗ್ ಕೂಡ ಆಗ್ತಾ ಇದೆ, ಪ್ರೀ ಪ್ರೀ ಬುಕಿಂಗ್ ಕೂಡ ಸ್ಟಾರ್ಟ್ ಆಗಿದೆ.
ಹಾಂ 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 ಸೂಪರ್
ಯಾರಾದರೂ ಕಸ್ಟಮರ್ ವಿಸಿಟ್ ಮಾಡ್ತೀನಿ ಸೈಟು ಅಂತ ಹೇಳೋರಿಗೆ ಖಂಡಿತವಾಗಿ ಕಷ್ಟ ಕಂಪನಿ ಕಡೆಯಿಂದ ಕ್ಯಾಬ್ ಫೆಸಿಲಿಟಿ ಇರುತ್ತೆ ಅವ್ರಿಗೆ.
ಎಸ್ ಓಕೆ ಓಕೆ ಹಾಂ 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 S, just ಒಂದು ಕಾಲ್ ಮಾಡಿ ಹೇಳಿದ್ರೆ ಆಯಿತು ನಿಮಗೆ.
ಅವ್ರ ಮನೆ ಬಾಗಿಲಿಗೆ ಹೋಗ್ಬಿಟ್ಟು pick up and drop, door to door step ಇರುತ್ತೆ. ಆಯ್ತು, ಕರ್ಕೊಂಡು ಬರ್ತಾರೆ, ಸೈಟ್ನ ವಿಸಿಟ್ ಮಾಡ್ತಾರೆ, ಪ್ರಾಪರ್ ಆಗಿ ಸೈಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಇನ್ನು ಪ್ರೈಸು ಇನ್ನೊಂದು ಮತ್ತೊಂದು ಪ್ರತಿಯೊಂದು ಎಕ್ಸ್ಪ್ಲೈನ್ ಮಾಡ್ತಾರೆ.
ಓಕೆ ಹಾಂ ಓಕೆ ಹ್ಞೂ okay yes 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 <laughs> yes yes correct.
ಇಷ್ಟ ಇದ್ರೆ ನೀವು ಬೈ ಮಾಡ್ಬೋದು, ಇಲ್ಲ ಅಂದ್ರೆ ಇನ್ನೊಂದು ಪ್ರಾಜೆಕ್ಟಲ್ಲಿ ಮೀಟ್ ಆಗೋಣ, ಏನು ತೊಂದರೆ ಇಲ್ಲ ಆ ಥರ. ಹ್ಞೂ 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 ಖಂಡಿತವಾಗ್ಲು.
ಅಥವಾ ಇಲ್ಲ ಆಗಿಲ್ಲ ನನಗೆ ಬೇರೆ ಕಡೆ ಬೇಕು ಅಂದರೂ ಕೂಡ ಇವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ನೋಡಿ ವೀಕ್ಷಕರೇ, ನನ್ನ ಹತ್ರ ಒಂದು ಇಲ್ಲಿನ ಒಂದು ಬ್ರೋಷರ್ ಕೊಟ್ಟಿದ್ದಾರೆ ಇವರು.
ಹ್ಞೂ
ಅಮ್ಯುನಿಟೀಸ್ ಏನೇನಿದೆ ಅನ್ನೋದನ್ನು ಹೇಳೋದಕ್ಕೆ ಸುಮಾರು ಹೊತ್ತು ಬೇಕಾಗುತ್ತೆ. ಈಗ ನಾವು ಹೇಳ್ಬೋದು ಏನಿದೆ ಏನಿಲ್ಲ ಅಂತ. ಬಹುಶಃ ಇಲ್ಲಿ ಏನಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಗೇಟೆಡ್ ಕಮ್ಯುನಿಟಿ ಇರ್ಬೋದು, ತರ್ಟಿ ಫೀಟು ಇಂಟರ್ನಲ್ ಮತ್ತು ಎಕ್ಸ್ಟರ್ನಲ್ ಬೋರ್ಡ್ ಟಾರ್ ರೋಡ್ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಎಂಟ್ರೆನ್ಸ್ ಗೇಟ್ ಇರ್ಬೋದು, twenty four bar seven C C T V, water storage, sewage, children play area, open gym, car parking, twenty four bar seven water supply, jogging track, senior citizen site out, street lighting, sports facility, maintenance staff ಎಲ್ಲವೂ ಕೂಡ ಇಲ್ಲಿ ಇದೆ. ಅದ್ರ ಜೊತೆಗೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಅಂತ ಬಂದಾಗ ನಿಮಗೆ ಸುಮಾರು ಮೋರ್ ದೆನ್ ಸಿಕ್ಸ್ ಪ್ಲಸ್ ಕಾಲೇಜಸ್ಗಳು, ಸ್ಕೂಲ್ಸ್ಗಳು ಇಲ್ಲಿದೆ. ಟ್ರಾನ್ಸ್ಪೋರ್ಟೇಷನ್ ಕನೆಕ್ಟಿವಿಟಿ ಕೂಡ ಇದೆ. ಹೆಲ್ತ್ ಕೇರ್ಗಳು ಒಂದು ನಾಲ್ಕು ಐದು ಆರು ಹಾಸ್ಪಿಟಲ್ಸ್ ಕೂಡ ಇಲ್ಲಿ ನಿಯರ್ ಬೈ ಇದೆ. ಮತ್ತು ನಿಮಗೆ ಬೇಕಾಗಿರುವಂತಹ ಒಳ್ಳೊಳ್ಳೆ ಹೋಟೆಲ್ಸ್ಗಳು ಕೂಡ ಇಲ್ಲಿ ನಿಯರ್ ಬೈ ಇರುತ್ತೆ. ಅದ್ರ ಜೊತೆಗೆ ಸಂಡೇ ಯಾರಾದರೂ ಇಲ್ಲಿಗೆ ಬಂದರೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ವೀಕ್ಷಕರಿಗೆ ಸರಿಸುಮಾರು ಒಂದು ಲಕ್ಷ ರೂಪಾಯಿಯಷ್ಟು ಗೋಲ್ಡ್ ಆಫರ್ ಕೂಡ ಇವರು ಮಾಡಿದ್ದಾರೆ. ಸರ್, ನಿಮ್ಮ ಲೇಔಟಿಗೆ ಬಂದು ನಿಜವಾಗ್ಲೂ ಖುಷಿ ಆಯಿತು. ಜೊತೆಗೆ ನಮ್ಮ ಒಂದು ವೀಕ್ಷಕರಿಗೆ ಇದು ಹೆಲ್ಪ್ ಆಗಲಿ ಅನ್ನೋ ದೃಷ್ಟಿಲಿ ನಾವು ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಅನೇಕರು ಈ ವಿಡಿಯೋನ ನೋಡ್ಬೋದು, ನಿಮ್ಗೆ ಕಾಲ್ ಮಾಡ್ಬೋದು. ಸೊ ನಮ್ಮ ವೀಕ್ಷಕರು ಬಂದಾಗ ಅವರಿಗೆ ಒಂದು ಸ್ಪೆಷಲ್ ಟ್ರೀಟ್ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀರಾ.
ಖಂಡಿತವಾಗ್ಲಿ ಸರ್.
ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ ಸರ್.
ಧನ್ಯವಾದಗಳು ನಿಮಗೂ ಸಹ, ವೀಕ್ಷಕರು ಕೂಡ.
Thank you thank you thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ನಾನು ಇದ್ರ ಒಳಗಡೆನೆ ಸರಿಸುಮಾರು ಒಂದು ಟೂ ಅವರ್ ಆಯಿತು ನಾನು ಇಲ್ಲಿ ನಿಂತು ಇದನ್ನೆಲ್ಲ ನೋಡಿನೇ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನನಗಂತೂ ಸ್ಪೆಷಲಿ ಖುಷಿ ಆಯಿತು. ನೀವು ಯಾವುದೇ ಪ್ರಾಪರ್ಟಿಯನ್ನು ತಗೋಬೇಕು ಅಂತ ಹೇಳಿದ್ರು ಒಂದು ಒಳ್ಳೆ ಬಿಲ್ಡರ್ ಹತ್ರ ತಗೊಳ್ಳಿ, ಜೊತೆಗೆ ಒಳ್ಳೆ ಡಾಕ್ಯುಮೆಂಟೇಷನನ್ನು ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಅದು ಪರಿಪೂರ್ಣವಾಗಿದೆ ಅನ್ಸಿದ್ರೆ ನೀವು ಖಂಡಿತವಾಗಿಯೂ ತಗೋಬೋದು. ಈ ಒಂದು ಏನು ಪ್ರೀಮಿಯಂ ಪ್ಲಾಟ್ ಇದೆಯಲ್ಲ, ಇದು ಫ್ಯೂಚರಲ್ಲಿ ನಿಮಗೆ ಒಂದು ಒಳ್ಳೆ ರಿಟರ್ನ್ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುವಂತಹ ಒಂದು ಜಾಗ ಅಂತ ನನಗನ್ನಿಸ್ತು. ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಗೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಇದು ಈ ಹೊತ್ತಿನ ವಿಶೇಷ. Stay tune Heggadde studio.